ಕನ್ನಡ ಚಿತ್ರರಂಗಕ್ಕೆ ಬೇಕಾದಂಥ ಮೂಲ ಸೌಕರ್ಯಗಳಿಗಾಗಿ ಏನು ಮಾಡಿದ್ದಾರೆ ಅಂತ ಕೇಳಿದ್ರೆ ಜೀರೋ. ಇದೇ ಶಂಕರ್ನಾಗು ಕನ್ನಡದ ಆಸ್ತಿ. ಇದೇ ಶಂಕರ್ನಾಗ್ ಇವತ್ತು ಮೆಟ್ರೋ, ಇವತ್ತು ಬೆಂಗಳೂರಲ್ಲಿ ನಾವು ಓಡಾಡ್ತಾ ಇದ್ದೇವೆ ಅಂತಾದ್ರೆ ಅದು ಶಂಕರ್ನಾಗ್ ಅವರ ಕನಸಿನ ಫಲಶ್ರುತಿ. ನಿಜವಾಗಿಯೂ ಮಹೇಶ್ ಬಾಬು ಎದುರು ಇವರೆಲ್ಲ ಮಂಡಿ ಊರ್ಬೇಕಾದಂಥ ಪರಿಸ್ಥಿತಿ. ಬಹಳ ಬಹಳ ಮಾತಾಡ್ತಾರೆ ವೇದಿಕೆ ಮೇಲೆ, ಪ್ರೆಸ್ ಮೀಟಲ್ಲಿ ಏನು ಕೇಳ್ತೀರಿ, ಅಯ್ಯೋಯ್ಯೋಯ್ಯೋಯ್ಯೋ, ಮಹಾನ್ ದಾನಿಗಳು. ಮನೆ ಮಠ ಬಿಟ್ಕೊಂಡು, ತಂದೆ ತಾಯಿಯನ್ನು ಬಿಟ್ಕೊಂಡು ಇವರ ಅಭಿಮಾನದಲ್ಲಿ ಓಲಾಡ್ತೇವಲ್ಲ, ಇದಕ್ಕಿಂತ ದೌರ್ಭಾಗ್ಯ ಇನ್ನೇನಾದರೂ ಇದೆಯಾ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. 1983 ಸೆಪ್ಟೆಂಬರ್, ಬಹುಶಃ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಯಾರೂ ಮರೆಯಲಾರದಂಥ ಒಂದು ಘಟನೆ ಅದು. ಭಕ್ತ ಪ್ರಹ್ಲಾದ ಸಿನಿಮಾ ಬಿಡುಗಡೆಯಾಗಿದೆ. ಗಾಂಧಿನಗರದ ಕಪಾಲಿ ಚಿತ್ರಮಂದಿರ ತುಂಬಿ ತುಳುಕ್ತಾ ಇದೆ. ಏಷ್ಯಾದ ಅತ್ಯಂತ ದೊಡ್ಡ ಥಿಯೇಟರು, ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಯಾವುದಾದ್ರೂ ಇದ್ರೆ ಅದು ಕಪಾಲಿ. 1400ಕ್ಕೂ ಹೆಚ್ಚು ಸೀಟ್ಗಳು. ರಾಜ್ಕುಮಾರ್ ಅವರ 90%ಕ್ಕೂ ಹೆಚ್ಚು ಸಿನಿಮಾಗಳು ಇಲ್ಲಿ ಶತದಿನ, ದ್ವಿಶತದಿನ ಉತ್ಸವವನ್ನು ಆಚರಿಸಿದೆ. ಕಪಾಲಿ ಚಿತ್ರಮಂದಿರ ಕನ್ನಡ ಚಿತ್ರರಂಗದ ಒಂದು ಆತ್ಮಪ್ರಜ್ಞೆ ಅದು. ಅಲ್ಲಿ ಸೆಪ್ಟೆಂಬರ್ 1983 ಆ ತಿಂಗಳಲ್ಲಿ ಬಿಡುಗಡೆಯಾದಂಥ ಭಕ್ತ ಪ್ರಹ್ಲಾದ ಸಿನಿಮಾ ಎಲ್ಲಿ ನಿನ್ನ ಹರಿ ಅಂತ ಆ ಸನ್ನಿವೇಶ ಏನು ಬರ್ತದೆ, ಅಲ್ಲಿ ಕಂಬಕ್ಕೆ ಪ್ರಹ್ಲಾದನ ಎದುರು ಹಿರಣ್ಯಕಶಿಪುವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಚಿತ್ರದಲ್ಲಿ ಕಂಬಕ್ಕೆ ಪ್ರಹಾರ ಮಾಡದಂತ ಹೊತ್ತಿನಲ್ಲೇ ಕಪಾಲಿ ಚಿತ್ರಮಂದಿರ ಕುಸಿದು ಬೀಳುತ್ತೆ. ಕಪಾಲಿ ಚಿತ್ರಮಂದಿರದ ಅನಾಹುತ ಸಂಭವಿಸ್ತದೆ. ಅಂದ್ರೆ ಆ ಸನ್ನಿವೇಶ, ಆ ಸಿನಿಮಾ, ಆ ದೃಶ್ಯ ಅದು ಇವತ್ತಿಗೂ ಒಂದು ಅಲೌಕಿಕವಾದಂಥ ಒಂದು ಘಟನೆಯಾಗಿ ಎಲ್ಲರನ್ನೂ ಪುಳಕಗೊಳಿಸ್ತಾ ಇದೆ. ನಂತರ ಕನ್ನಡ ಚಿತ್ರರಂಗದ ಒಟ್ಟು ಸ್ಥಿತ್ಯಂತರದ ಕಾಲಗತಿಯಲ್ಲಿ ಕಪಾಲಿ ಚಿತ್ರಮಂದಿರ ಬಳಲಿದ್ದನ್ನು ಗಮನಿಸಿದ್ದೇವೆ. ಬಕಾಸುರನ ಹೊಟ್ಟೆಗೆ ಕಾಸಿನ ಮಜ್ಜಿಗೆ ಅನ್ನುವ ರೀತಿಯಲ್ಲಿ ಅಂಥ ಒಂದು ದೊಡ್ಡ ಥಿಯೇಟ್ರಲ್ಲಿ ಸಿನಿಮಾ ಬಿಡುಗಡೆ ಮಾಡಲಿಕ್ಕೆ ಹೆದರುವ ಮತ್ತು ಬಿಡುಗಡೆ ಮಾಡಿದಾಗ ಅದರ ತುಂಬಿಸುವಂಥ ಆ ಒಂದು ಯೋಚನೆಗೆ ಭಯ ಬೀಳುವಂಥ ಕಾಲವನ್ನು ಗಮನಿಸಿದೆ. ಈಗ ಗಾಂಧಿನಗರದಲ್ಲಿ ಸಿಂಗಲ್ ಸ್ಕ್ರೀನಿನ ಥಿಯೇಟರ್ಗಳೆಲ್ಲವೂ ಮುಚ್ಚಿ ಹೋಗ್ತಾ ಇದೆ. ಗಾಂಧಿನಗರಕ್ಕೂ ಕನ್ನಡ ಸಿನಿಮಾ ರಂಗಕ್ಕೂ ಯಾವುದೇ ಸಂಬಂಧವೇ ಇಲ್ಲವೇನೋ ಅನ್ನುವಂಥ ಮಟ್ಟದಲ್ಲಿ ಗಾಂಧಿನಗರದ ಒಟ್ಟು ಚಹರೆಯನ್ನ ಚಾರಿತ್ರಿಕವಾಗಿ ನೋಡುವಂಥ ಸ್ಥಿತಿ. ಆದರೆ ಆ ಗಾಂಧಿನಗರಕ್ಕೆ ಮತ್ತೆ ಈಗ ಕನ್ನಡ ಚಿತ್ರರಂಗದ ವೈಭವದ ಕಾಲವನ್ನ ಮರಳಿಸುವಂಥ ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಂಥ ಒಬ್ಬ ವ್ಯಕ್ತಿ, ನೀವು ಅಂದುಕೊಳ್ಬಹುದು ಅದು ಕನ್ನಡಿಗರೇ ಆಗಿರ್ತಾರೆ ಅಂತ ಭಾವಿಸ್ಬೋದು. ದುರಂತ ಕನ್ನಡಿಗರಲ್ಲ, ಕನ್ನಡದ ಮಹಾನ್ ನಾಯಕರು ಅಲ್ಲ. ಇವತ್ತು ಕೋಟಿ ಕೋಟಿ ಸಂಪಾದಿಸುವ, ನೂರಾರು ಕೋಟಿಯಲ್ಲಿ ಮಾತಾಡುವ, ಸಿನಿಮಾದ ಮೂಲಕ ಗೆದ್ದು ಕನ್ನಡದ ನೆಲದಲ್ಲೂ ವಿದೇಶದ ನೆಲದಲ್ಲೂ ಬೇರೆ ಬೇರೆ ಚಿತ್ರರಂಗದ ರಾಜ್ಯದ ನೆಲದಲ್ಲೂ ಮನೆ ಮಠ ಮಾಡಿಕೊಂಡು ಇವತ್ತು ಐಷಾರಾಮಿಯಾಗಿ ಬದುಕ್ತಾ ಇರುವಂಥ ಕನ್ನಡದ ಪ್ರೇಕ್ಷಕರ ಜೇಬಿನ ಹಣದಿಂದಲೇ ತಮ್ಮ ಇಡೀ ಬದುಕನ್ನು ಕಟ್ಟಿಕೊಂಡಂಥ ಯಾವ ಕಲಾವಿದರೂ ಕಪಾಲಿ ಚಿತ್ರಮಂದಿರದ ಪುನರುಜ್ಜೀವನಕ್ಕೋ ಅಥವಾ ಅದರ ವೈಭವದ ಕಾಲಕ್ಕೆ ಮತ್ತೆ ಸಾಂಕೇತಿಕವಾಗಿ ಅದು ನಿಲ್ಲುವಂಥ ಕೆಲಸಕ್ಕೆ ಕೈ ಹಾಕಿದ್ದು ಕನ್ನಡದ ಯಾವುದೇ ಮಹಾನಾಯಕರು ಅಲ್ಲ, ಕನ್ನಡಿಗರು ಅಲ್ಲ, ಬದಲಾಗಿ ತೆಲುಗು ಮಹಾನ್ ನಟ ಮಹೇಶ್ ಬಾಬು ಅವರು ಹೈದರಾಬಾದಿನ ಗಚ್ಚಿಬೌಲಿಯಲ್ಲಿ ಈಗಾಗಲೇ ಆರಂಭಿಸಿದಂಥ AMB cinemas ಏಷ್ಯಾದಲ್ಲೇ ಅತ್ಯುತ್ತಮ ಮಲ್ಟಿಪ್ಲೆಕ್ಸ್ ಅಂತ ಅದು ಈಗಾಗಲೇ ಹೆಸರುವಾಸಿಯಾಗಿದೆ. ಅದೇ ಯುಗವನ್ನ, ಅದೇ ಸ್ಟ್ಯಾಂಡರ್ಡನ್ನು, ಅದಕ್ಕಿಂತ ಒಂದು ತೂಕ ಜಾಸ್ತಿ ಅನ್ನುವಂಥ ಒಂದು ವೈಭವೋಪೇತವಾದಂಥ ಒಂದು ಥಿಯೇಟ್ರನ್ನ AMB cinemas Kapali multiplex ಅನ್ನುವಂಥ ಹೆಸರಿನಲ್ಲಿ ಅತ್ಯದ್ಭುತವಾಗಿ 60 ಅಡಿಯ ಸ್ಕ್ರೀನು, ಏಷ್ಯಾದಲ್ಲೇ ನಂಬರ್ 1 ಮತ್ತು ಅತ್ಯಂತ ದೊಡ್ಡ ಸ್ಕ್ರೀನು, 9 ಅಂಥ ಸ್ಕ್ರೀನ್ಗಳನ್ನು ಒಳಗೊಂಡಂಥ ಈ AMB cinemas Kapali multiplex ಇನ್ನೇನು ಅದರ ಬಿಡುಗಡೆಯ ಕ್ಷಣಗಣನೆ ನಡೀತಾ ಇದೆ. ಆ ಹೊತ್ತಿನಲ್ಲಿ ಇದರ ಸಂಭ್ರಮವನ್ನು ಮತ್ತು ಆ ಸಂಭ್ರಮದ ಆಳದಲ್ಲಿರುವಂಥ ಕನ್ನಡ ಚಿತ್ರರಂಗದ, ಆ ಚಿತ್ರರಂಗದಿಂದಲೇ ಬೆಳೆದಂಥ ನಾಯಕರು ಅಥವಾ ನಿರ್ಮಾಪಕರು ಇಂಥವರು ಕೂಡ ಈ ಸಿನಿಮಾದ ಥಿಯೇಟ್ರನ್ನ ಪುನರುಜ್ಜೀವನಕ್ಕೆ ಕೈ ಹಾಕದೇ ಇರುವಂಥದ್ದು ಒಂದು ದುರಂತ ಅನ್ನುವಂಥ ಮಾತನ್ನು ಈ ಹೊತ್ತಿನಲ್ಲಿ ಹೇಳಬೇಕಾಗಿದೆ.
ಮಲ್ಟಿಪ್ಲೆಕ್ಸು ಕಪಾಲಿ ಮಲ್ಟಿಪ್ಲೆಕ್ಸ್ ಹೇಗೆ ಇದೆ, ಯಾವ ರೀತಿ ಅದು ಮತ್ತೆ ಒಂದು ವೈಭವದ ದಿನಗಳನ್ನು ಮರಳಿಸ್ಬೋದು, ಗಾಂಧಿನಗರಕ್ಕೆ ಕನ್ನಡ ಚಿತ್ರರಂಗದ ಇಡೀ ಅಸ್ಮಿತೆಯನ್ನು ತನ್ನ ಒಡಲಲ್ಲಿಟ್ಟುಕೊಂಡಂಥ ಗಾಂಧಿನಗರ ಬಳಲಿ ಬೆಂಡಾಗಿ ತನ್ನ ಇಡೀ ಚಹರೆಯನ್ನೇ ಕಳ್ಕೊಂಡು ಕೂತಿತ್ತಲ್ಲ, ಅದನ್ನು ಮತ್ತೆ ವಾಪಸ್ಸು ತರುವಂಥ ಕೆಲಸವನ್ನ ಮಹೇಶ್ ಬಾಬು ಅವರು ಮಾಡಿದ್ದಾರೆ. ನೋಡಿ, ಅವರು ಕಪಾಲಿ ಅನ್ನುವ ಹೆಸರನ್ನು ತೆಗೆದಿಲ್ಲ ಅಥವಾ ಕನ್ನಡದ ಯಾವುದೇ ರೀತಿಯ ಆ ಇಡೀ ವಾತಾವರಣವನ್ನು ಕೆಡಿಸ್ದೇನೆ ತನ್ನ ಹೈದರಾಬಾದ್ನಲ್ಲಿರುವಂಥ AMB ಸಿನಿಮಾಸಿಗೂ ಮಿಗಿಲಾದಂಥ ಒಂದು ವೈಭವಯುತವಾದಂಥ ಥಿಯೇಟ್ರನ್ನು ಕಟ್ಟಿ ಇನ್ನೇನು ಬಿಡುಗಡೆಗೊಳಿಸುವಂಥ ಈ ಹೊತ್ತಿನಲ್ಲಿ ಅದರ ಎಲ್ಲ ವಿವರಗಳನ್ನು ಮತ್ತು ನಮ್ಮ ದೌರ್ಬಲ್ಯವನ್ನು, ಕನ್ನಡ ಚಿತ್ರರಂಗದ ಅನ್ನ ತಿಂದು ಕೂಡ ಕನ್ನಡ ಚಿತ್ರರಂಗಕ್ಕೆ 1 ರೂಪಾಯಿ ವಾಪಸ್ಸು ಕೊಡಬೇಕು ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆಯೂ ಇಲ್ಲದೆ ಇದ್ದಂಥ ದೌರ್ಭಾಗ್ಯದ ಬಗ್ಗೆ ನಿಮ್ಮೊಟ್ಟಿಗೆ ಮಾತಾಡಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಮೊದಲು ನಿಮಗೆ ಮಹೇಶ್ ಬಾಬು ನೇತೃತ್ವದಲ್ಲಿ ಈ AMB cinemas Kapali multiplex ಯಾವ ರೀತಿ ಇದೆ ಅನ್ನೋದನ್ನು ಹೇಳ್ತೇನೆ. ನಂತರ ಕನ್ನಡದ ಚಿತ್ರರಂಗದಲ್ಲಿ ಇವತ್ತು ಕೋಟಿ ಕೋಟಿಗಳನ್ನು ಸಂಪಾದಿಸ್ತಾ ಇರುವಂಥ ಮಹಾನ್ ನಟರು ಕನ್ನಡ ಚಿತ್ರರಂಗಕ್ಕೆ ಹೇಗೆ ಬೆನ್ನು ಹಾಕಿ ತಮ್ಮ ವೈಯಕ್ತಿಕ ಜೀವನದ ಸಂಭ್ರಮಕ್ಕಷ್ಟೇ ತಮ್ಮ ಆದಾಯವನ್ನು, ಐಶ್ವರ್ಯವನ್ನು ಮತ್ತು ಕನ್ನಡ ಸೇವೆ ಅನ್ನುವಂಥ ಹೆಸರಿನಲ್ಲಿ ಬದುಕ್ತಾ ಇರುವಂಥದ್ದನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ. ಮೊದಲನೇದಾಗಿ ಮಹೇಶ್ ಬಾಬು ನಟ, ಸಿನಿಮಾ ವಿತರಕ ಮತ್ತು ಪ್ರದರ್ಶಕ. ಈ ಉದ್ಯಮದಲ್ಲಿ ಬಹುದೊಡ್ಡ ಹೆಸರನ್ನು ಮಾಡಿದವರು. ಮತ್ತೆ ನೀವು ಒಂದನ್ನು ನೆನಪಿಡಬೇಕು, ಕನ್ನಡ ಬಿಟ್ಟು ತಮಿಳಿರ್ಬೋದು, ತೆಲುಗಿರ್ಬೋದು, ಮಲಯಾಳಂ ಇರ್ಬೋದು, ಹಿಂದಿ ಇರ್ಬೋದು, ಈ ಚಿತ್ರರಂಗದಲ್ಲಿ ಯಾರ್ಯಾರೆಲ್ಲ ಚಿತ್ರಕರ್ಮಿಗಳಾಗಿ, ನಾಯಕ ನಟರಾಗಿ, ಪ್ರದರ್ಶಕರಾಗಿ, ವಿತರಕರಾಗಿ, ನಿರ್ದೇಶಕರಾಗಿ ಎಲ್ಲ ಕೆಲಸ ಮಾಡಿದಾರೋ, ಯಾರೆಲ್ಲ ಅದರಲ್ಲಿ ಆರ್ಥಿಕವಾಗಿ ಗಟ್ಟಿಯಾಗಿ ಬೆಳೆದಿದ್ದಾರೋ ಅವರೆಲ್ಲರೂ ಚಿತ್ರರಂಗಕ್ಕೆ ಮತ್ತೆ ವಾಪಸ್ಸು ತಮ್ಮ ಇನ್ವೆಸ್ಟ್ಮೆಂಟನ್ನು, ಹೂಡಿಕೆಯನ್ನು ಮಾಡುವ ಮೂಲಕ ತಾವು ಯಾವ ಕ್ಷೇತ್ರದಿಂದ ಬೆಳೆದು ಬಂದಿದ್ದೇವೋ ಆ ಕ್ಷೇತ್ರದ ಒಂದು ಭವಿಷ್ಯಕ್ಕೆ ಅನನ್ಯವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಚಿತ್ರರಂಗದ ಒಂದು ಮುಕ್ಕಾಲು ಶತಮಾನ ದಾಟಿದೆ, 90-95 ವರ್ಷ ದಾಟಿದೆ. ಪ್ರಾಯಶಃ ಕನ್ನಡ ಚಿತ್ರರಂಗದ ಒಂದು ಅಭಿವೃದ್ಧಿ, ಕನ್ನಡ ಚಿತ್ರರಂಗದ ಆಧುನೀಕರಣ, ಕನ್ನಡ ಚಿತ್ರರಂಗದ ಸ್ವಾಯತ್ತೆ, ಪಕ್ಕದ ಏನು ತಮಿಳುನಾಡು ಮದ್ರಾಸನ್ನು ಅವಲಂಬಿಸಿದ ಚಿತ್ರರಂಗದ ಆ ಒಂದು ದೌರ್ಬಲ್ಯವನ್ನ, ಆ ಅಸಹಾಯಕತೆಯನ್ನ, ಅದನ್ನ ಮೀರಿ ಸ್ವತಂತ್ರವಾಗಿ ನಾವು ಬದುಕಬೇಕು, ನಾವು ಬೆಳೆಬೇಕು ಅನ್ನುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಿದಂಥ ಏಕೈಕ ಚರಿತ್ರಾರ್ಹ ವ್ಯಕ್ತಿ ಅಂತಂದ್ರೆ ಅದು ಶಂಕರ್ನಾಗ್. ಶಂಕರ್ನಾಗ್ ಸಂಕೇತವನ್ನ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆಯಾಗಿ ಕೊಟ್ಟರು. ಅದನ್ನು ಉಳಿಸಿಕೊಳ್ಳುವಂಥ ಭಾಗ್ಯ ನಮಗಿರಲಿಲ್ಲ, ಅದು ಪ್ರಶ್ನೆ ಬೇರೆ. ಆದರೆ ಅವರ ಆಲೋಚನೆ, ಅವರ ಕೊಡುಗೆ ಕನ್ನಡ ಚಿತ್ರರಂಗಕ್ಕೆ, ಅದರ ನಾಳೆಗೆ ಸ್ಪಂದಿಸಬೇಕು ಅನ್ನುವಂಥ ಅವರ ಆಲೋಚನೆ ಅದು ಒಂದು DNA ಆಗಿ ಯಾರಿಗೂ ಬಂದೇ ಇಲ್ವಲ್ಲ ಅನ್ನೋದು ಬಹಳ ದುಃಖದ ಸಂಗತಿ. ಆದರೆ ಇನ್ನೇನು ಕಪಾಲಿ ಥಿಯೇಟ್ರ್ ಮುಚ್ಚೋಗ್ತದೆ, ಕಪಾಲಿ ಥಿಯೇಟ್ರ ಯುಗವೇ ಮತ್ತೆ ಮರಳಿಕ್ಕೆ ಸಾಧ್ಯ ಇಲ್ಲ, ಅದು ಮುಗಿದೋದ ಕತೆ, ಒಂದು ನೆನಪು, ಚರಿತ್ರೆ ಮಾತ್ರ ಅಂತ ಭಾವಿಸಿದವರಿಗೆ ಈ ಬೆಂಗಳೂರಿನ ಬೃಹತ್ತಾದಂಥ, ಏಷ್ಯಾದಲ್ಲಿ ಅತ್ಯಂತ ದೊಡ್ಡ ಥಿಯೇಟ್ರು, ಕನ್ನಡ ಚಿತ್ರರಂಗದ ಆತ್ಮಪ್ರಜ್ಞೆ ಅಂಥ ಒಂದು ಥಿಯೇಟ್ರನ್ನ ಮತ್ತೆ ಅದ್ಭುತವಾಗಿ ಕಾಲಕ್ಕೆ ಅನುಗುಣವಾಗಿ ಆಧುನಿಕವಾದಂಥ ಒಂದು ಎಲ್ಲ ಫೆಸಿಲಿಟೀಸನ್ನು ಇಟ್ಟುಕೊಂಡು ಅದನ್ನು ಪುನರ್ಸ್ಥಾಪನೆ ಮಾಡಲಿಕ್ಕೆ ಹೊರಟಂಥ ಮಹೇಶ್ ಬಾಬು ಅವರಿಗೆ ನಾವು ಕನ್ನಡಿಗರೆಲ್ಲರೂ ಮುಕ್ತ ಕಂಠದಿಂದ ಅಭಿನಂದಿಸಬೇಕಾಗಿದೆ. ಅದು ವ್ಯವಹಾರ ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಅದೆಲ್ಲವೂ ಪ್ರತ್ಯೇಕ. ಆದರೆ ಸಿನಿಮಾದಿಂದಲೇ ಬೆಳೆದಂಥ ಒಬ್ಬ ನಾಯಕ ನಟ ಕನ್ನಡ ಚಿತ್ರರಂಗಕ್ಕೆ ಇವತ್ತು ಅದೊಂದು ಭವಿಷ್ಯದ ಆಸ್ತಿಯಾಗಿ ಸಲ್ಲುವಂಥ, ಕನ್ನಡ ಚಿತ್ರರಂಗದ ಗಾಂಧಿನಗರದ ಒಂದು ಅಸ್ಮಿತೆಯನ್ನ ಪುನರ್ಸ್ಥಾಪಿಸುವಂಥ ಕೆಲಸಕ್ಕೆ ಮಹೇಶ್ ಬಾಬು ಮುಂದಾದದ್ದು ಕನ್ನಡದ ಮಹಾನ್ ನಟರಿಗೆ ಅದು ಯಾವ ರೀತಿ ಸಲ್ತದೆ, ಯಾವ ರೀತಿ ಅದನ್ನು ಭಾವಿಸ್ತಾರೆ, ಅವರಿಗೆ ಕನಿಷ್ಠ ಮಟ್ಟದ ಮುಜುಗರವೂ ಆಗುವುದಿಲ್ವೇ? ಅವಮಾನಕಾರಕವಾದಂಥ ಒಂದು ಘಟನೆ ಇದು, ನಾವು ಮಾಡಬೇಕಾಗಿತ್ತು, ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ನೆಲದಲ್ಲಿ ಇವತ್ತು 80ರಿಂದ 100 ಕೋಟಿ ಇನ್ವೆಸ್ಟ್ ಮಾಡಿ ಇಡೀ ಏಷ್ಯಾದಲ್ಲೇ ಒಂದು ಬೃಹತ್ತಾದಂಥ ಮತ್ತು ಪ್ರತಿಯೊಬ್ಬರೂ ಅದನ್ನು ಸ್ಮರಿಸುವಂಥ ಆರ್ಕಿಟೆಕ್ಚರನ್ನು ಇಟ್ಕೊಂಡು ಮಾಡಿದಂಥ ಈ ಕಪಾಲಿ ಮಲ್ಟಿಪ್ಲೆಕ್ಸ್ ಏನಿದೆ ಅದು ಕನ್ನಡಿಗರ, ಕನ್ನಡ ಚಿತ್ರರಂಗದ ಅನ್ನ ತಿಂದು ಇವತ್ತು ಬೆಳೆದು ತಾವು ಪ್ರಪಂಚದಾದ್ಯಂತ ತಮ್ಮ ಸಿನಿಮಾ ಮತ್ತು ಅಭಿವ್ಯಕ್ತಿಯಿಂದ ನಾವೇ ಒಂದು ದೊಡ್ಡ ಸಾಧಕರು ಅಂತ ಬೆಳೆದಂಥ ನಾಯಕ ನಟರು ಈ ವಿಷಯವನ್ನ ಯಾವ ರೀತಿಯಲ್ಲಿ ಸ್ವೀಕರಿಸ್ತಾರೆ ಅನ್ನೋದು ಕೂಡ ನನಗೊಂದು ಕುತೂಹಲ. ನೋಡಿ, ಇಂಥ ಈ ಕಪಾಲಿ ಥಿಯೇಟ್ರು ಒಂದು ಚಾರಿತ್ರಿಕವಾದಂಥ ಥಿಯೇಟ್ರು, ಇದರ ಉದ್ಘಾಟನೆ ಇನ್ನೇನು ಕ್ಷಣಗಣನೆ ನಡೀತಾ ಇದೆ. ಈ ಮಲ್ಟಿಪ್ಲೆಕ್ಸ್ನಲ್ಲಿ 9 ಸ್ಕ್ರೀನ್ಗಳಿವೆ. ಮಲ್ಟಿಪ್ಲೆಕ್ಸಿನ ಪ್ರವೇಶ ದ್ವಾರ ಅತ್ಯಂತ ಭವ್ಯವಾಗಿದೆ. ಮಹೇಶ್ ಬಾಬು ಅವರ ವ್ಯಕ್ತಿತ್ವಕ್ಕೆ ಮತ್ತು ಅವರ ಆ ಇಡೀಯದಾದಂಥ ಒಂದು ಚಾರ್ಮಿಗೆ ತಕ್ಕಾಗಿ ರಾಯಲ್ ಲುಕ್ ನೀಡಲಾಗಿದೆ ಅನ್ನೋದು ಈಗ ಬರ್ತಾ ಇರುವಂಥ ವರದಿ. ಅದರ ಸಂಪೂರ್ಣ ಚಿತ್ರ ಹೊರಗೆ ಬಂದಿಲ್ಲ, ಅಥವಾ ಅದರ ಲುಕ್ಕನ್ನು ಕಂಪ್ಲೀಟ್ ಆಗಿ ನಿಮಗೆ ತೋರಿಸ್ಲಿಕ್ಕಾಗೋದಿಲ್ಲ, ಯಾಕೆಂದರೆ ಅದು ಉದ್ಘಾಟನೆ ಆಗಿಲ್ಲ. ಅದರ ಜೊತೆಗೆ ಅಲ್ಲಿ ಗೋಡೆಗಳ ಮೇಲೆ ಡಿಜಿಟಲ್ ಪೇಂಟಿಂಗು ಮತ್ತು ಗೋಲ್ಡನ್ ಫಿನಿಶಿಂಗ್ ಲೈಟಿಂಗ್ ಅನ್ನು ಅಳವಡಿಸಿದ್ದು ಈಗಾಗಲೇ ಅದು ಬಹಳಷ್ಟು ಸುದ್ದಿ ಮಾಡ್ತಾ ಇದೆ. ಇನ್ನು ಡಾಲ್ಬಿ ಸಿನಿಮಾ, ಇದು ಕೇವಲ ಡಾಲ್ಬಿ ಅಟ್ಮಾಸ್ ಸೌಂಡ್ ಅಲ್ಲ, ಬದಲಿಗೆ ವಿಡಿಯೋ ಮತ್ತು ಆಡಿಯೋ ಎರಡರಲ್ಲೂ ಕೂಡ ಅತ್ಯಂತ ಆಧುನಿಕವಾದಂಥ, ಮೋಸ್ಟ್ ಅಡ್ವಾನ್ಸ್ಡ್ ಆದಂಥ ಗುಣಮಟ್ಟದ ಒಂದು ತಾಂತ್ರಿಕತೆಯನ್ನು ಇಲ್ಲಿ ಅಳವಡಿಸಿದ್ದು ಬಹಳ ವಿಶೇಷ. 60 ಅಡಿಯ ಸ್ಕ್ರೀನು, ಇಲ್ಲಿಯ ಮುಖ್ಯ ಸ್ಕ್ರೀನು ಭಾರತದ ಅತಿದೊಡ್ಡ ಪರದೆಗಳಲ್ಲಿ ಒಂದಾಗಲಿದೆ, ಇತಿಹಾಸವನ್ನ ಮಾಡಲಿಕ್ಕಿದೆ. ಯಾಕೆಂತಂದ್ರೆ ಅದು 1400ಕ್ಕೂ ಹೆಚ್ಚು ಸೀಟ್ಗಳನ್ನು ಹೊಂದಿದ ಏಷ್ಯಾದ ಅತಿದೊಡ್ಡ ಕಪಾಲಿ ಸಿಂಗಲ್ ಸ್ಕ್ರೀನ್ ಥಿಯೇಟರ್ ಆಗಿತ್ತು. ಅದಕ್ಕೆ ಒಂದು ರೀತಿಯಲ್ಲಿ ಯಾವುದೇ ಆ ಭವ್ಯತೆಗೆ ತೊಂದರೆ ಆಗದೇನೆ 60 ಅಡಿಯ ಸ್ಕ್ರೀನನ್ನು ಅಳವಡಿಸುವ ಮೂಲಕ ಪ್ರಾಯಶಃ ಕನ್ನಡ ಚಿತ್ರರಂಗಕ್ಕೇ ಇಂಥ ಒಂದು ಥಿಯೇಟ್ರು, ಏಷ್ಯಾದಲ್ಲೇ ಒಂದು ಭವ್ಯವಾದಂಥ ಥಿಯೇಟ್ರು ಈಗ ದಕ್ಕುತ್ತಾ ಇರೋದು ಅದು ಕನ್ನಡ ಚಿತ್ರ ಪ್ರೇಕ್ಷಕರ ಮತ್ತು ಚಿತ್ರರಂಗದ ಸೌಭಾಗ್ಯ ಅನ್ನುವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ವ್ಯಾಖ್ಯಾನಿಸಲ್ಪಡಬಹುದು. ಇನ್ನು VIP lounge, cinema ಆರಂಭಕ್ಕೂ ಮುನ್ನ ನಾವೇನು ಹೋಗಿ ಕೂತ್ಕೊಳ್ತೇವಲ್ಲ, ಆ ಇಡೀಯದಾದಂಥ ಒಂದು ಲೌಂಜ್ ಇದೆಯಲ್ಲ, ಅದು ವಿಶೇಷವಾದಂಥ ಒಂದು ಸೋಫಾವನ್ನು ಒಳಗೊಂಡಿದೆ. ಆ ಸೋಫಾ ಯಾವ ರೀತಿ ಇರ್ಬೋದು ಅನ್ನೋದೇ ಈಗ ಕುತೂಹಲಕ್ಕೆ ಕಾರಣವಾಗಿದೆ. ಹಾಗಾಗಿ ಇಲ್ಲಿಯೂ ಕೂಡ ಹೈದರಾಬಾದಿನ ಅವರ AMB ಅಲ್ಲಿ ಸಿನಿಮಾಸಲ್ಲಿ ಏನಿದೆ ಅದೇ ರೀತಿ ಇಟಾಲಿಯನ್ನು, ಮೆಕ್ಸಿಕನ್, ಇಂಡಿಯನ್ ಆಹಾರಗಳ ವಿಶೇಷವಾದಂಥ ಕೌಂಟ್ರ್ಗಳು ಅಲ್ಲಿ ಇರ್ತವೆ. ಮತ್ತು ಇಲ್ಲಿ ಯಾವ ಥಿಯೇಟ್ರಲ್ಲೂ ಯಾವ ಮಲ್ಟಿಪ್ಲೆಕ್ಸಲ್ಲೂ ಇಲ್ಲದೇ ಇದ್ದಂಥ ಒಂದು ಸೌಕರ್ಯ ಸೌಲಭ್ಯ ಏನಿದೆ ಅಂತಂದರೆ, ಯಾಕೆ ಇದನ್ನು ಮೋಸ್ಟ್ ಅಡ್ವಾನ್ಸ್ಡ್ ಥಿಯೇಟ್ರು ಅಂತ ಕರೆಯಬಹುದಾದಂಥ ಚಿಹ್ನೆಗಳೇನು ಅಂತಂದರೆ, ನೀವು ಸಿನಿಮಾ ನೋಡ್ತಾ ಇರುವಾಗಲೇ ನಿಮ್ಮ ಆಸನದ ಬಟನ್ ಒತ್ತಿದರೆ ನಿಮಗೆ ಅಲ್ಲಿ ಸೇವಕರು ಸೇವೆಗೆ ಮಾಡಲಿಕ್ಕೆ, ನಿಮ್ಮ ಅಗತ್ಯತೆಗಳನ್ನು ಕೇಳಲಿಕ್ಕೆ ಅಲ್ಲಿ ಬರ್ತಾರೆ. ನೀವು ಹೊರಗಡೆಗೆ ಹೋಗಬೇಕಾದ ಅಗತ್ಯ ಇಲ್ಲ, ಅಥವಾ ಅಲ್ಲಿ ಕ್ಯೂ ನಿಲ್ಲಬೇಕಾದ ಅಗತ್ಯ ಇಲ್ಲ. ನೀವು ಕೂತ ಸೀಟಿಂದಲೇ ನಿಮಗೆ ಏನೇನು ಬೇಕೋ ಅದನ್ನೆಲ್ಲವನ್ನು ಆರ್ಡರ್ ಮಾಡಬಹುದು. ಹಾಗಾದರೆ ಇದು ಒಂದು 80ರಿಂದ 100 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕಟ್ತಾ ಇರುವಂಥ ಈ ಮಲ್ಟಿಪ್ಲೆಕ್ಸ್ ನಾರಾಯಣದಾಸ್ ನಾರಂಗ್ ಅವರ ಕುಟುಂಬ ಮತ್ತು ಮಹೇಶ್ ಬಾಬು ಅವರ ನಡುವಿನ ಈ ಪಾಲುದಾರಿಕೆಯ ಜಾಯಿಂಟ್ ವೆಂಚರಿನ ಭಾರತೀಯ ಚಿತ್ರರಂಗದ ಅತಿದೊಡ್ಡ ಡೀಲ್ಗಳಲ್ಲಿ ಒಂದು ಅಂತಲೇ ಈಗಾಗಲೇ ಅದು ಗಮನಿಸಲ್ಪಟ್ಟಿದೆ. ಅಲ್ಲಿ ಅವರ AMB cinemas ಇರ್ಬೋದು, ಇದಿರ್ಬೋದು, ಇದು ಜಾಯಿಂಟ್ ವೆಂಚರ್ನಲ್ಲೇ ಮಹೇಶ್ ಬಾಬು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ 400ರಿಂದ 500ಕ್ಕೂ ಹೆಚ್ಚು ಉದ್ಯೋಗ ಇಲ್ಲಿ ಸೃಷ್ಟಿಯಾಗತ್ತೆ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟು. ಸ್ಥಳೀಯರಿಗೆ ಹೆಚ್ಚು ಉದ್ಯೋಗವನ್ನು ಕೊಡ್ತೇವೆ ಅನ್ನೋದನ್ನು ಈಗಾಗಲೇ ಅವರು ಘೋಷಿಸಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಒಳ್ಳೆಯ ಪ್ರದರ್ಶನದ ವ್ಯವಸ್ಥೆ, ಗಾಂಧಿನಗರಕ್ಕೆ ಮತ್ತೊಂದು ಅದರ ಇಡೀ ಸಂಭ್ರಮ ಮರುಕಳಿಸುವಿಕೆ, ಅದರ ಜೊತೆಗೆ ಸ್ಥಳೀಯರಿಗೆ ಒಂದು 400ರಿಂದ 500 ಜನರಿಗೆ ಉದ್ಯೋಗ ಸೌಲಭ್ಯವೂ ಸಿಗ್ತದೆ ಅನ್ನೋದು ಬಹಳ ಮುಖ್ಯ. ನಿಜಕ್ಕಾದರೆ ಅದು ಈಗಾಗಲೇ ಉದ್ಘಾಟನೆ ಆಗಬೇಕಾಗಿತ್ತು. ಆದರೆ ಮಹೇಶ್ ಬಾಬು ಅವರ ಬಹಳ ದೊಡ್ಡ ಬಜೆಟ್ಟಿನ ಚಿತ್ರ SSMB 29 shooting ಆಗ್ತಾ ಇದೆ. ಆ ಶೂಟಿಂಗಿನ ಬ್ಯುಸಿಯಲ್ಲಿ ಅದು ಡೇಟು ಪೋಸ್ಟ್ಪೋನ್ ಆಗಿದೆ. ಆದರೆ ಈಗ ಸದ್ಯದಲ್ಲೇ ಅದು ಬಿಡುಗಡೆ ಆಗತ್ತೆ ಅನ್ನೋದು ಮತ್ತೆ ಅವರು ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ಇವಿಷ್ಟು ಕಪಾಲಿ ಮಲ್ಟಿಪ್ಲೆಕ್ಸು ಬರ್ತಾ ಇರೋದರ ಬಗ್ಗೆ ನಿಮಗೆ ಕೊಡಬಹುದಾದ ವಿವರಗಳಾದರೆ, ಕನ್ನಡ ಚಿತ್ರರಂಗಕ್ಕೆ ಕನ್ನಡದ ಚಿತ್ರರಂಗದ ಒಳಗಿನ ನಾಯಕರ ಕೊಡುಗೆ ಏನು ಅಂತ ಈಗೊಂದು ಪ್ರಶ್ನೆ ಬರುತ್ತೆ. ಕೆಲವು ಈಗ ಸಂಸ್ಥೆಗಳು ಸಿನಿಮಾ ಮಾಡುವ ಮೂಲಕ ಗಳಿಕೆಯಲ್ಲಿ ಚರಿತ್ರೆಯನ್ನೇ ನಿರ್ಮಿಸಿದವೆ. ಆಸ್ಕರ್ಗೆ ಕೂಡ ಎಂಟ್ರಿ ಆಗಿದ್ದಾವೆ ಕನ್ನಡ ಚಿತ್ರಗಳು. ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಂತೂ ಪ್ಯಾನ್ ಇಂಡಿಯಾ ಸಿನಿಮಾದ ಹೆಸರಿನಲ್ಲಿ ಭಾರತೀಯ ಚಿತ್ರರಂಗದಲ್ಲೇ ಕನ್ನಡದ ಸಿನಿಮಾಗಳು ತನ್ನ ಗೇಯತೆ ಮತ್ತು ಗಳಿಕೆ ಎರಡರಲ್ಲೂ ದಾಖಲೆಯನ್ನ ಸ್ಥಾಪಿಸಿದೆ. ಆದರೆ ಕನ್ನಡ ಚಿತ್ರರಂಗಕ್ಕೆ ಒಂದೇ ಒಂದು ಚಿತ್ರನಗರಿಯನ್ನ ಮಾಡಬೇಕು ಅಂತಾಗಲಿ ಅಥವಾ ಕನ್ನಡ ಚಿತ್ರರಂಗಕ್ಕೆ ಬೇಕಾದಂತ ಒಂದು ಸೌಲಭ್ಯಗಳನ್ನ ಕನ್ನಡದಲ್ಲೇ ನಿರ್ಮಿಸಬೇಕು ಅಂತಾಗಲಿ ಇಲ್ಲಿಯವರೆಗೂ ಯಾರೂ ಯೋಚನೆಯನ್ನ ಮಾಡಿಲ್ಲ. ಅವರವರ ಕ್ಯಾರವ್ಯಾನು, ಅವರವರಿಗೆ ಬೇಕಾದಂತ ಐಷಾರಾಮಿ ಬದುಕು, ಇದ್ದನ್ನ 4 ಮನೆ ಸಾರದೇನೆ ಇನ್ನೊಂದು ಮನೆಯನ್ನ ತೆಗೆದುಕೊಳ್ಬೇಕು, ಅದು ಐಷಾರಾಮಿ ಒಂದು ಸಂಕೇತವಾದಂಥ ಜಾಗದಲ್ಲೇ ಮನೆ ಮಾಡಬೇಕು, ಈ ಥರದ್ದೆಲ್ಲ ಕನಸುಗಳು ಇರಲಿ, ಅವರ ದುಡಿಮೆ ಅವ್ರು ಮಾಡ್ಕೊಳ್ತಾರೆ, ನಮಗೆ ಅದರ ಬಗ್ಗೆ ಯಾವ ಆಕ್ಷೇಪವೂ ಇಲ್ಲ. ಆದರೆ ಕನ್ನಡ, ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ನೆಲ, ಜಲ, ಗಡಿ ಅಂತ ಬಂದಾಗ ತಲೆಮರೆಸಿಕೊಳ್ಳುವಂಥ ಇವರು ಕನ್ನಡ ಚಿತ್ರರಂಗಕ್ಕೆ ಬೇಕಾದಂಥ ಮೂಲ ಸೌಕರ್ಯಗಳಿಗಾಗಿ ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ ಜೀರೋ, ಶೂನ್ಯ ಸಂಪಾದನೆ. ಇಂಥ ನಾಯಕರನ್ನ ದುಬೈಯಲ್ಲಿ ಮನೆ ಮಾಡೋದು ಹೇಗೆ, ಅಮೆರಿಕದಲ್ಲಿ ಮನೆ ಮಾಡೋದು ಹೇಗೆ, ಬೇರೆ ಬೇರೆ ಭಾಷೆಗಳಲ್ಲಿ ಸಿನಿಮಾ ನಟನೆಗೆ ಹೋದಾಗ ಅಲ್ಲೇ ನಾವು ಉಳ್ಕೊಳ್ಳಿಕ್ಕೆ ನಮ್ಮದೇ ಆದಂಥ ವ್ಯವಸ್ಥೆಯನ್ನು ಕಟ್ಕೊಳ್ಳೋದು ಹೇಗೆ, ಇವತ್ತು ಅವನು ಆ ಕಾರ್ ತಂದ ನಾನು ಈ ಕಾರ್ ತಗೋಬೇಕು, ಈ ತರದ ಐಷಾರಾಮಿ ಬದುಕಿನ ಬಗ್ಗೆನೇ ಯೋಚನೆ ಮಾಡುವಂಥ ಈ ನಾಯಕ ನಟರ ಬಗ್ಗೆ ಕೂಡ ಜೀವದ ಹಂಗು ತೊರೆದು ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸುವಂತ ದೌರ್ಭಾಗ್ಯದ ಅಭಿಮಾನಿಗಳು ನಮ್ಮೆದುರು ಕಾಣ. ಅವರನ್ನ ಷಂಡ್ರು ಅನ್ನೋಣವೋ, ಬೇಕೂಫ್ಗಳು ಅನ್ನೋಣವೋ, ಇವರ ಸುಖಕ್ಕೋ ಇವರ ದುಃಖಕ್ಕೋ ಇವರ ಕಷ್ಟಕ್ಕೋ 1 ರೂಪಾಯಿ ಸಹಾಯ ಮಾಡುವವರು ಈ ಮಹಾನ್ ನಾಯಕರು ಯಾರೂ ಕಾಣೋದಿಲ್ಲ. ಅದನ್ನು ನಾನು ಕಳೆದ ವಿಡಿಯೋದಲ್ಲಿ ಬೇಕಾದಷ್ಟು ಹೇಳಿದ್ದೇನೆ. ಆದರೆ ಈಗ ನಿಜವಾಗಿಯೂ ಮಹೇಶ್ ಬಾಬು ಎದುರು ಇವರೆಲ್ಲ ಮಂಡಿ ಊರ್ಬೇಕಾದಂತ ಪರಿಸ್ಥಿತಿ, ಅವನ ಕಾಲಡಿಗೆ ನುಸಿಯುವ ಯೋಗ್ಯತೆ ಇಲ್ಲವೇನೋ ಅಂತ ಅನಿಸ್ತಾ ಇದೆ. ಪರಭಾಷಾ ನಟ ಒಬ್ಬ ಬಂದು ಕನ್ನಡದ ಅಸ್ಮಿತೆಯ ಒಂದು ಸಂಕೇತವಾದಂತ ಕಪಾಲಿ ಮಲ್ಟಿಪ್ಲೆಕ್ಸ್ ಅನ್ನ ಇವತ್ತು ಏಷ್ಯಾದಲ್ಲೇ ಬಹುದೊಡ್ಡ ಒಂದು ಪ್ರದರ್ಶನದ ಮಳಿಗೆಯಾಗಿ ಕಟ್ತಾರೆ ಅಂತಾದ್ರೆ ನಮ್ಮ ನಾಯಕ ನಟರ ತಾಕತ್ತೇನು, ಇವರ ಧೋರಣೆ ಏನು, ಇವರು ಚಿತ್ರರಂಗದಿಂದ ಉಂಡು ತೇಗಿದ್ದಕ್ಕೆ ವಾಪಸ್ ಕೊಡಬೇಕು ಅನ್ನುವಂಥ ಒಂದು ಪರಿಜ್ಞಾನ ಇಲ್ಲದೇನೆ ಬದುಕ್ತಾ ಇರುವಂತ ಈ ಸ್ಥಿತಿಯಲ್ಲೂ ನಾವು ಇವರನ್ನು ಅಭಿಮಾನಿಗಳು ಅಭಿಮಾನಿಗಳು, ನಾವು ನಮ್ಮಣ್ಣ ಅಣ್ಣ ಅಂತ ಕಟೌಟ್ ಕಟ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ಮನೆ ಮಠ ಬಿಟ್ಕೊಂಡು ತಂದೆ ತಾಯಿಯನ್ನು ಬಿಟ್ಕೊಂಡು ಇವರ ಅಭಿಮಾನದಲ್ಲಿ ಓಲಾಡ್ತೇವಲ್ಲ, ಇದಕ್ಕಿಂತ ದೌರ್ಭಾಗ್ಯ ಇನ್ನೇನಾದ್ರೂ ಇದೆಯಾ? ಇರ್ಲಿಕ್ಕೆ ಸಾಧ್ಯ ಇದೆಯಾ? ಇದೇ ಶಂಕರ್ನಾಗು ಕನ್ನಡದ ಆಸ್ತಿ. ಇದೇ ಶಂಕರ್ನಾಗ್ ಇವತ್ತು ಮೆಟ್ರೋ, ಇವತ್ತು ಬೆಂಗಳೂರಲ್ಲಿ ನಾವು ಓಡಾಡ್ತಾ ಇದ್ದೇವೆ ಅಂತಾದ್ರೆ ಅದು ಶಂಕರ್ನಾಗ್ ಅವರ ಕನಸಿನ ಫಲಶ್ರುತಿ. ಇದೇ ಈ ಚಿತ್ರರಂಗ ಶಂಕರ್ನಾಗ್ ಅವರ ಹೆಸರಿನಲ್ಲಿ ಮೆಟ್ರೋ ಇರ್ಲಿ, ಮೆಟ್ರೋಕ್ಕೆ ಅವರ ಹೆಸರಿಡಬೇಕು ಅನ್ನುವಂತ ಒಂದು ಕನಿಷ್ಠ ಮಟ್ಟದ ಹೋರಾಟವನ್ನ ಮಾಡಿಲ್ಲ, ಅಂತ ಒಂದು ನೈತಿಕತೆಯನ್ನು ಉಳಿಸ್ಕೊಳ್ಳಿಲ್ಲ ಅಂತ. ಕಪಾಲಿ ಚಿತ್ರಮಂದಿರವನ್ನ ಕಟ್ಟೋದು ಬಿಡಿ, ಇವತ್ತು ಸಿಂಗಲ್ ಥಿಯೇಟರ್ ಮುಚ್ಚೋಗ್ತಾ ಇದೆ. ಏನ್ ಮಾಡ್ತಾ ಇದ್ದಾರೆ ಈ ಮಹಾನ್ ನಾಯಕರು? ಏನ್ ಮಾಡ್ತಾ ಇದ್ದಾರೆ? ಸಿನಿಮಾ ರಂಗದಿಂದ ಕೋಟಿ ಕೋಟಿಗಳನ್ನ ಬಾಚಿದಂತ ನಿರ್ಮಾಣ ಸಂಸ್ಥೆಗಳು ಪಾರ್ಟಿ ಮಾಡ್ತವೆ, ಸಂಭ್ರಮಿಸ್ತವೆ. ಅವರಿಗೆ ಬೇಕಾದಾಗ ಚಪರಾಸಿಗಳ ಹಾಗೆ ಎಲ್ಲರನ್ನು ಮಾಧ್ಯಮದವರಿಂದ ಹಿಡಿದು ಅಭಿಮಾನಿಗಳಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಬಳಸ್ಕೊಳ್ತವೆ. ಹೊಳೆ ದಾಟಿದ ಮೇಲೆ ಅಂಬಿಗನ ಹಂಗೇನು? ಇಂಥ ಕೃತಜ್ಞ ಸಂಸ್ಕೃತಿಯ ಪ್ರತೀಕವಾಗಿ ನಿಂತಂತ ಈ ಕನ್ನಡ ಚಿತ್ರರಂಗದ ಮಹಾನ್ ಸಾಧಕರನ್ನ ನಾವು ಪೂಜಿಸ್ತೇವೆ, ಹಾಡಿ ಹೊಗಳುತ್ತೇವೆ, ತಲೆ ಮೇಲಿಟ್ಟುಕೊಂಡು ಸಾಗ್ತೇವೆ. ಯಾವ ಕರ್ಮಕ್ಕೆ ಅಂತ ಕೇಳ್ತೇನೆ ನಾನು. ಯಾವ ಕರ್ಮಕ್ಕೆ? ಊಟಕ್ಕಿಲ್ಲದ ಉಪ್ಪಿನಕಾಯಿ ಯಾಕೆ ನಮಗೆ? ಅಭಿಮಾನಿಗಳಾದವರು ಇದನ್ನ ಕೊರಳು ಪಟ್ಟಿ ಹಿಡಿದು ಕೇಳಿ ನೋಡೋಣ. ಯಾರಾದರೂ ಇವತ್ತು ಕೋಟಿ ಕೋಟಿ ಸಂಪಾದಿಸುವವರು ಅಭಿಮಾನಿಗಳ, ಚಿತ್ರ ಪ್ರೇಕ್ಷಕರ, ಕನ್ನಡಿಗರ ಜೇಬಿನ ದುಡ್ಡಲ್ದೇನೆ ಆಕಾಶದಿಂದ ಉದುರುದ್ದಲ್ವಲ್ಲ, ನಮ್ಮ ದುಡ್ಡು ತಾನೆ. ಹಾಗಾದ್ರೆ ನೀವು ಏನ್ ಮಾಡ್ತಿದ್ದೀರಿ? ಮಹೇಶ್ ಬಾಬು ಬರ್ಬೇಕಾ ನಮ್ಗೆ ಇಲ್ಲಿ ಸಿನಿಮಾ ಥಿಯೇಟರ್ ಕಟ್ಲಿಕ್ಕೆ, ಮಲ್ಟಿಪ್ಲೆಕ್ಸ್ ಕಟ್ಲಿಕ್ಕೆ? ಇವ್ರಿಗೆ ಯಾರಿಗೂ ದಮ್ಮಿಲ್ವಾ? ಗಂಡಸರಲ್ವಾ ಇವರೆಲ್ಲ? ಅಂದ್ರೆ ಕನ್ನಡ ಚಿತ್ರರಂಗ ಹಾಳು ಬಿದ್ದು ಹೋಗ್ಲಿ, ಯಾರಿಗೂ ಸಮಸ್ಯೆ ಇಲ್ಲ, ಯಾರಿಗೂ ಬೇಸರವೂ ಇಲ್ಲ, ಏನೂ ಇಲ್ಲ. ಹೊಟ್ಟೆಯ ಹಸಿವಿದ್ದಾಗ ವರ್ಷಕ್ಕೆ 2-3 ಸಿನಿಮಾ ಮಾಡ್ತಾ ಇದ್ರು. ಹೊಟ್ಟೆ ತುಂಬಿ ಎಲ್ಲವೂ ಸುಖವಾಗಿದೆ, ಸಮೃದ್ಧವಾಗಿದೆ ಅಂತ ಅನಿಸಿದಾಗ 3-4 ವರ್ಷಕ್ಕೆ ಅವ್ರಿಗೆ ಮನಸ್ಸು ಬಂದಾಗ ಸಿನಿಮಾ. ಈ ಶೇರ್ ಮಾರ್ಕೆಟಲ್ಲಿ ಕೆಲವು ಭಯಂಕರ ಹುಷಾರಿದ್ದವರು, ಅವರು ದುಡ್ಡು ಬೇಕಾದಾಗ ಕಂಪ್ಯೂಟರ್ ಎದುರು ಹೋಗಿ ಶೇರ್ ಮಾರ್ಕೆಟಲ್ಲಿ ಕೈಯಾಡಿಸ್ತಾರೆ. ಹಾಗೆ ಅದು. ಇಂಥ ದರಿದ್ರ ಸ್ಥಿತಿ ಕನ್ನಡ ಚಿತ್ರರಂಗಕ್ಕೆ ಬಂದಿದೆ. ಅದು ಬರ್ತದೆ ಅಂತ ಯಾರು ಭಾವಿಸಿರ್ಲಿಲ್ಲ. ಬಹಳ ಬಹಳ ಮಾತಾಡ್ತಾರೆ ವೇದಿಕೆ ಮೇಲೆ, ಪ್ರೆಸ್ ಮೀಟಲ್ಲಿ. ಏನು ಕೇಳ್ತೀರಿ? ಅಯ್ಯೋಯ್ಯೋಯ್ಯೋಯ್ಯೋ, ಮಹಾನ್ ದಾನಿಗಳು, ಮಹಾ ಸಮಾಜ ಸೇವಕರು, ಏನು ಕನ್ನಡದ ಕಲಾ ಸೇವೆಯ ಧುರಂಧರರು. ಸರಿಯಾಗಿ ಒಂದು 3 ಸಿನಿಮಾ ಒಳ್ಳೆಯದಾಗಿ ಮಾಡ್ಲಿಕ್ಕೆ ಬರುವಂತ ಯೋಗ್ಯತೆಯಲ್ಲಿ ಅವರಿಗೆ. ಯಾವ್ಯಾವ್ದೋ ಫ್ಲೂಕ್ ಹಿಟ್ಗಳು, ಯಾವ್ಯಾವ್ದೋ ಕದ್ದು ಸಿನಿಮಾ ಮಾಡೋದು. ಇವತ್ತಿನವರೆಗೂ ದೇಶ, ಕಾಲ, ಧರ್ಮ ಅಂತ ಇಟ್ಕೊಂಡು ತನ್ನದೇ ಆದಂಥ ಕ್ರಿಯೇಟಿವಿಟಿಯನ್ನು ಇಟ್ಕೊಂಡು ಇವತ್ತು ಬರ್ತಾ ಇದೆಯಲ್ಲ ದುರಂಧರ್ ಅಂತ ಸಿನಿಮಾ, ಉರಿ ಅಂತ ಸಿನಿಮಾ, ಆ ಥರದ್ದೊಂದು 10 ಲಿಸ್ಟ್ ಕೊಡ್ಬೋದು ನಿಮಗೆ. ಯಾರು ಮಾಡ್ತಾ ಇದ್ದಾರೆ, ಎಲ್ಲಿ ಮಾಡ್ತಾ ಇದ್ದಾರೆ? ಯಾವ್ಯಾವುದೋ ಫ್ಲೂಕ್ ಸಿನಿಮಾವನ್ನು ಕೊಟ್ಟು ಹಿಟ್ಟಾಗಿ ಜೇಬು ತುಂಬಿಸ್ಕೊಳ್ಳುವಂಥ ಸ್ಥಿತಿಯಲ್ಲಿರುವಂಥ ಇವರನ್ನ ನೆತ್ತಿ ಮೇಲೆ ಹೊತ್ತು ಓಡಾಡ್ತಾ ಇದ್ದೇವಲ್ಲ, ನಮಗೆ ಕಾಲನ್ನು ತೆಗೆದು ಹೊಡ್ಕೋಬೇಕಷ್ಟೆ. ಮಹೇಶ್ ಬಾಬು ಅವರೇ, ನಿಮಗೆ ಇಡೀ ಕನ್ನಡದ ಚಿತ್ರ ಪ್ರೇಕ್ಷಕರ ಮತ್ತು ಚಿತ್ರ ಸಂಸ್ಕೃತಿಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಯಾಕೆಂತಂದರೆ ನೀವಾದರೂ ಒಂದು ಬಂದ್ರಲ್ಲ ಇಲ್ಲಿ ಕಪಾಲಿ ಚಿತ್ರಮಂದಿರದ ಅಸ್ಮಿತೆಯನ್ನು, ನಮ್ಮ ಕನ್ನಡ ಚಿತ್ರರಂಗದ ಅಸ್ಮಿತೆಯ ಸಂಕೇತವಾಗಿದ್ದಂಥ ಆ ಒಂದು ಮಹಾನ್ ಸಾಂಸ್ಕೃತಿಕ ಒಂದು ನೆಲೆಯನ್ನು ಇವತ್ತು ಪುನರ್ಸ್ಥಾಪಿಸುವ ಕೆಲಸಕ್ಕೆ ಯಾವುದೋ ಒಬ್ಬ ಕನ್ನಡದ ಮಹಾನ್ ನಟ ಕೈ ಹಾಕಬೇಕಾಗಿತ್ತು, ಆದ್ರೆ ಆಗಲಿಲ್ಲ. ನೀವು ಬಂದು ಮಾಡಿದ್ರಲ್ಲ, ನಿಮ್ಮ ಸಾಂಸ್ಕೃತಿಕ ಪ್ರೀತಿಗೆ ಒಂದು ಸೆಲ್ಯೂಟ್. ನಮಸ್ತೆ.